ಅನೇಕ ಹೋರಾಟಗಳ ಇಶ್ಯೂಗಳಲ್ಲಿ ಪ್ರಮುಖವಾದದ್ದು ಕುಮ್ಕಿ ರೈಟ್ಸ್. ಕುಮ್ಕಿ ಹಕ್ಕನ್ನು ರೈತರಿಗೆ ನೀಡಬೇಕು ಅಂತ ನಿರ್ಣಯ ಕೈಗೊಂಡಿದೆ. ಪರವಾಗಿ ಈ ನಿರ್ಣಯವನ್ನು ಸ್ವಾಗತಿಸ್ತದೆ, ಜೊತೆಗೆ ಅಭಿನಂದನೆಯನ್ನು ಸಲ್ಲಿಸ್ತೇವೆ. ಬಹುಶಃ ನಮ್ಮದೊಂದು ಸಣ್ಣ ಪರಿಚಯ ಮಾಡಿಗಾಗಿ ಅವರಲ್ಲಿರುವ ಅನುಮಾನಗಳಿಗೆ, ಸಂಶಯಗಳಿಗೆ ಸ್ಪಷ್ಟನೆ ನೀಡುವುದು ಅಗತ್ಯ. ಕುಮ್ಕಿ ಕುರಿತು ಒಂದಷ್ಟು ವಿವರಣೆಯನ್ನು ಕೊಟ್ಟಿದ್ದೇವೆ. ಕುಮ್ಕಿ ಹಕ್ಕಿನ ಜಮೀನು ಹೊಸದಾಗಿ ನೀಡ್ತಾ ಇಲ್ಲ, ಅಂದರೆ ಹೊಸದಾಗಿ ಭೂಮಿಯನ್ನು ಯಾರಿಗೂ ಕೊಡ್ತಾ ಇಲ್ಲ. ಆಲ್ರೆಡಿ ರೈತರ ವಶದಲ್ಲಿ ಕಳೆದ 150 ವರ್ಷದಿಂದ ಇದೆ ಆ ಭೂಮಿ. ಅದಕ್ಕೆ ಹಕ್ಕುಪತ್ರ ಕೊಡ್ತಾ ಇದ್ದೇವೆ ಬಿಟ್ಟರೆ ಹೊಸದಾಗಿ ಎಲ್ಲಿಂದಲೂ ಭೂಮಿಯನ್ನು ಸೃಷ್ಟಿ ಮಾಡಿ ಕೊಡ್ತಾ ಇಲ್ಲ. 125 ವರ್ಷಗಳ ಹಿಂದಿನಿಂದಲೂ ಕೃಷಿಕರಿಗೆ ಕೃಷಿಗೆ ಅನುಕೂಲವಾಗುವಂತೆ ಸರ್ಕಾರ ನೀಡಿರುವಂಥ ಸವಲತ್ತು ಹಾಗೂ ಅಧಿಕಾರ ಕೂಡ. ಇದನ್ನು ಸುಪ್ರೀಂ ಕೋರ್ಟ್ ಕೂಡ ಅನೇಕ ಪ್ರಕರಣದಲ್ಲಿ ಹೇಳಿದೆ, ಇದು ಭೂಮಿಗೆ ಸಂಬಂಧಪಟ್ಟ ಹಾಗೆ ಅದು ಹಕ್ಕು ರೈತರದ್ದು ಅಂತ. ಕುಮ್ಕಿ ಹಕ್ಕು ಈಗಲೂ ಕೃಷಿಕರ ಸ್ವಾಧೀನದಲ್ಲಿಯೇ ಇದ್ದು ಕೃಷಿಗಾಗಿ ಉಪಯೋಗಿಸಲ್ಪಡ್ತಾ ಇದೆ. 1973ನೇ ಇಸ್ವಿವರೆಗೆ ಕುಮ್ಕಿ ಕಾನೆಬಾಣೆ ಜಮೀನನ್ನು ಸಂಬಂಧಪಟ್ಟ ವರ್ಗದಾರರಿಗೆ ನೀಡುವ ಅವಕಾಶ ಇತ್ತು, ಮತ್ತೆ ನೀಡಲಾಗ್ತಿತ್ತು ಕೂಡ. ಈ ಕುಮ್ಕಿ ಹಕ್ಕು ಕೃಷಿ ಜಮೀನಿನಲ್ಲಿ ಇದು ಎಲ್ಲಿ ಸಿಗ್ತದೆ ಅಂತ ಹೇಳಿದ್ರೆ ಕೇವಲ ಕದೀಮ್ ವರ್ಗ ಭೂಮಿ ಇದ್ದಲ್ಲಿ ಮಾತ್ರ ಅನ್ವಯ ಆಗ್ತದೆ. ಎಲ್ಲ ಭೂಮಿಗೂ ಕುಮ್ಕಿಯನ್ನು ಸಿಗುವುದಿಲ್ಲ. ಭೂಮಸೂದೆ ಅನುಷ್ಠಾನ ಸಂದರ್ಭದಲ್ಲಿ ಗೇಣಿ ಒಕ್ಕಲುಗಳಿಗೆ ಅನ್ಯಾಯ ಆಗಬಹುದು ಅನ್ನುವಂಥ ಕಾರಣದಿಂದ 1973ರ ಸುತ್ತೋಲೆಯನ್ನು ಹೊರಡಿಸಿ 73ರಲ್ಲಿ ಒಂದು ಸರ್ಕ್ಯುಲರ್ ಅನ್ನು ಹೊರಡಿಸ್ತದೆ ಗವರ್ಮೆಂಟ್. ಕುಮ್ಕಿ ಹಕ್ಕನ್ನು ಊರ್ಜಿತದಲ್ಲಿಟ್ಟು ದರಖಾಸ್ತಿಗೆ ಕೊಡುವ ವ್ಯವಸ್ಥೆಯನ್ನು ತಡೆ ಹಿಡಿದಿದೆ. ದರಖಾಸ್ತು ಕೊಡುವುದನ್ನು ಆಗ ನಿಲ್ಲಿಸಿದೆ ಅಷ್ಟೇ, ಜಸ್ಟ್ ಒಂದು ಸರ್ಕ್ಯುಲರ್ ಕೊಟ್ಟು. ಭೂ ಮಸೂದೆ ಅನುಷ್ಠಾನಕ್ಕೆ ಬಂದ ನಂತರ ಗೇಣಿ ಒಕ್ಕಲಿದ್ದವರಿಗೂ ಕೂಡ ಕಾನೂನಿನಂತೆ ಭೂಮಿ ಹಕ್ಕು ದೊರಕಿದಾಗ ಅವರಿಗೆ ಕೂಡ ಕುಮ್ಕಿ ಹಕ್ಕು ಇದೆ ಅನ್ನೋದನ್ನು ಉಚ್ಚ ನ್ಯಾಯಾಲಯ.